ನಮಸ್ಕಾರ, ರಾಜ್ ನ್ಯೂಸ್ಗೆ ಸ್ವಾಗತ. ಇದೀಗ ಹೆಡ್ಲೈನ್ಸ್.
ಸರಕಾರಿ ನೌಕರರು ಬಡ ಜನರ ಸೇವಕರಾಗಿ ಕೆಲಸ ಮಾಡಬೇಕು: ಶಾಸಕ ಭೀಮಣ್ಣ ನಾಯ್ಕ್. ಹೊಸ ವರ್ಷದ ಹೊಸ್ತಿಲಲ್ಲಿ ಪೊಲೀಸರ ಮಹತ್ವದ ಕಾರ್ಯಾಚರಣೆ, ಓರ್ವ ಗಾಂಜಾ ಆರೋಪಿಯಿಂದ ಏಳ್ನೂರ ಐವತ್ತು ಗ್ರಾಂ ಗಾಂಜಾ ವಶಕ್ಕೆ. ಶ್ರೀ ಮಾರಿಕಾಂಬಾ ದೇವಾಲಯದ ಮಾಜಿ ಅಧ್ಯಕ್ಷ ಜಿಎಂ ನಾಯ್ಕ್ ನಿಧನ, ಶಾಸಕ ಭೀಮಣ್ಣ ನಾಯ್ಕ್ ಮತ್ತು ಮಾಜಿ ಸ್ಪೀಕರ್ ಕಾಗೇರಿಯವರಿಂದ ತೀವ್ರ ಸಂತಾಪ. ಮಕ್ಕಳಲ್ಲಿ ಓದಿನ ಗೀಳು ಕಡಿಮೆಯಾಗುತ್ತಿರುವುದಕ್ಕೆ ಕಳವಳ ವ್ಯಕ್ತಪಡಿಸಿದ ರಾಮಕೃಷ್ಣ ನಾಯ್ಕ್. ಸ್ವರ್ಣವಲ್ಲಿ ಮಠಕ್ಕೆ ಉತ್ತರಾಧಿಕಾರಿಯಾಗಿ ವಿದ್ವಾನ್ ನಾಗರಾಜ್ ಭಟ್. ಮತ್ತು ಅನೇಕ ಸಾಂಸ್ಕೃತಿಕ ವೇದಿಕೆಯಿಂದ ನಡೆದ ಸ್ಪರ್ಧಾತ್ಮಕ ಪರೀಕ್ಷೆ ಕಾರ್ಯಾಗಾರ. ಸರ್ಕಾರಿ ನೌಕರರು ಸರ್ಕಾರಿ ಕೆಲಸವನ್ನು ದೇವರ ಕೆಲಸವೆಂದು ತಿಳಿದು ಮಾಡಿದರೆ ಮಾತ್ರ ಸರ್ಕಾರದ ಯೋಜನೆಗಳು ಸಮಾಜದ ಕಟ್ಟಕಡೆಯ ವ್ಯಕ್ತಿಗೂ ತಲುಪಿಸಲು ಸಾಧ್ಯವೆಂದು ಶಾಸಕ ಭೀಮಣ್ಣ ಟಿ ನಾಯ್ಕ್ ಹೇಳಿದರು. ಅವರು ಅಂಬೇಡ್ಕರ್ ಭವನದಲ್ಲಿ ಏರ್ಪಡಿಸಲಾಗಿದ್ದ ತಾಲೂಕಾ ಸರ್ಕಾರಿ ನೌಕರರ ಸಂಘದ ವಾರ್ಷಿಕ ಸರ್ವಸಾಧಾರಣ ಸಭೆ ಮತ್ತು ಸಿರ್ಸಿ ತಾಲೂಕಾ ಸರ್ಕಾರಿ ನೌಕರರ ಮಕ್ಕಳ ಪ್ರತಿಭಾ ಪುರಸ್ಕಾರವನ್ನು ಉದ್ಘಾಟಿಸಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಈಜು ತಜ್ಞರಾಗಿ ಹಲವು ಜನರ ಜೀವ ಉಳಿಸುತ್ತಿರುವ ಮತ್ತು ನೀರಿನಲ್ಲಿ ಮುಳುಗಿದ ಶವವನ್ನು ಮೇಲೆತ್ತುವಂತಹ ಮಹತ್ವದ ಕಾರ್ಯ ಮಾಡುತ್ತಿರುವ ಗೋಪಾಲ್ ಗೌಡ ಹಾಗೂ ರಾಷ್ಟ್ರಪತಿ ಶಿಕ್ಷಕ ಪ್ರಶಸ್ತಿ ಪಡೆದ ನಾರಾಯಣ್ ಭಾಗವತ್, ಲೈಂಗಿಕ ಆರೋಗ್ಯ ಸಮಸ್ಯೆಯ ಮೇಲೆ ಸಂಶೋಧನೆ ನಡೆಸಿ ಪ್ರಶಸ್ತಿ ಪಡೆದಿರುವ ಡಾಕ್ಟರ್ ಅನುರಾಧ ಗಜಾನನ್ ಭಟ್, ಮುಖ್ಯಮಂತ್ರಿ ಪದಕ ವಿಜೇತ ಸಿಪಿಐ ರಾಮಚಂದ್ರ ನಾಯಕ್ ಸೇರಿದಂತೆ ಇನ್ನಿತರ ಸಾಧಕರಿಗೆ ಹಾಗೂ ಎಸ್ಎಸ್ಎಲ್ಸಿ ಮತ್ತು ಪಿಯುಸಿಯಲ್ಲಿ ಅತಿ ಹೆಚ್ಚು ಅಂಕ ಪಡೆದ ಸರ್ಕಾರಿ ನೌಕರರ ಮಕ್ಕಳಿಗೆ ಸನ್ಮಾನಿಸಿ ಗೌರವಿಸಲಾಯಿತು. ತಾಲೂಕಾ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷ ಕಿರಣ್ ನಾಯ್ಕ್ ಪ್ರಾಸ್ತಾವಿಕವಾಗಿ ಮಾತನಾಡಿ ಸಂಘ ನಡೆದು ಬಂದ ದಾರಿ ಮತ್ತು ಸಾಧನೆಗಳನ್ನು ವಿವರಿಸಿದರು.
असतो मा सद्गमय, तमसो मा
ಸರ್ಕಾರದ ಕಾನೂನು ಒಂದು ಕಡೆ, ಸರ್ಕಾರದ ಸೇವೆ ಏನಿದೆಯೋ, ಕಾರ್ಯಕ್ರಮ ಏನಿದೆಯೋ, ಅಭಿವೃದ್ಧಿ ಏನಿದೆಯೋ ಜನಸಾಮಾನ್ಯರಿಗೆ ಮುಟ್ಟುವ ರೀತಿಯಲ್ಲಿ ತಾವೆಲ್ಲರೂ ಕೂಡ ಬಹಳ ಪ್ರಮ ಪ್ರಯತ್ನವನ್ನು ಪ್ರಾಮಾಣಿಕವಾಗಿ ತಾವು ಮಾಡ್ತಾ ಇದ್ದೀರಿ. ಮುಂದೂ ಕೂಡ ಇನ್ನೂ ಹೆಚ್ಚಿನ ಪ್ರಾಮಾಣಿಕತನ ತಮ್ಮಲ್ಲಿ ಇದೆ ಅನ್ನುವಂಥ ನಿರೀಕ್ಷೆ ನಮ್ಮ ನಮ್ಮ ಸರ್ಕಾರಕ್ಕೂ ನಮ್ಮ ನಮ್ಮ ನಿಮ್ಮೆಲ್ಲರೂ ಕೂಡ ಹೌದು. ಆ ನಿರೀಕ್ಷೆ ಸರಿಯಾದ ರೀತಿಯಲ್ಲಿ ಮುಂದೆ ಬರಬೇಕಾದ್ರೆ ನಿಮ್ಮ ತ್ಯಾಗದ ಮನೋಭಾವನೆ ಅದು ದ್ವಿಗುಣ ಆಗಬೇಕಾಗ್ತದೆ. ಅಂದಾಗ ಈ ಸಮಾಜದ ಸುಧಾರಣೆಯನ್ನು ಮಾಡುವಂಥದ್ದು ಬರೀ ಶಾಸಕಾಂಗದಿಂದ ಮಾತ್ರ ಸಾಧ್ಯ ಇಲ್ಲ, ಕಾನೂನಿಂದ ಮಾತ್ರ ಸಾಧ್ಯ ಇಲ್ಲ. ಕಾರ್ಯರಂಗದಲ್ಲಿರ್ತಕ್ಕಂಥ ತಾವೆಲ್ಲರೂ ಕೂಡ ಇಲ್ಲಿರ್ತಕ್ಕಂಥ ಅನೇಕ ರಂಗದಲ್ಲಿರ್ತಕ್ಕಂಥ ಸ್ನೇಹಿತರು ತಾವೆಲ್ಲರೂ ಕೂಡ ಇಲ್ಲಿದ್ದೀರಿ. ಒಂದು ಕಡೆ ರಕ್ಷಣಾ ಇಲಾಖೆ ಒಂದು ಕಡೆ ಆದರೆ ಇನ್ನೊಂದು ಕಡೆ ಈ ದೇಶವನ್ನು ಸರಿಯಾದ ರೀತಿಯಲ್ಲಿ ದಾರಿಗೆ ತರ್ತಕ್ಕಂಥ, ಅಭಿವೃದ್ಧಿ ಮಾಡ್ತಕ್ಕಂಥ ಚಿಂತನೆ ಇರ್ತಕ್ಕಂಥ, ಜಗತ್ತಿನಲ್ಲೇ ಶ್ರೇಷ್ಠ ಅನ್ನುವಂಥ ಯುವ ಸಮೂಹವನ್ನು ಬೆಳೆಸ್ತಕ್ಕಂಥ ಶಿಕ್ಷಣ ವರ್ಗದ ಸ್ನೇಹಿತರು ಕೂಡ ತಾವಿಲ್ಲಿದ್ದೀರಿ. ಅನೇಕ ಇಲಾಖೆಯ ಹಿರಿಯರು, ಸ್ನೇಹಿತರು ಕೂಡ, ಸೋದರರು ಕೂಡ ತಾವಿಲ್ಲಿದ್ದೀರಿ. ತಾವೆಲ್ಲರೂ ಕೂಡ ತಮ್ಮ ಸೇವೆಯಲ್ಲಿ ತಾವು ಮಾಡ್ತಕ್ಕಂಥ ಕಾಯಕ ಏನಿದೆಯೋ ಇದನ್ನು ಸರಿಯಾದ ರೀತಿಯ ಅರ್ಥವನ್ನು ಮಾಡ್ಕೊಳ್ಳೋದ್ರ ಮುಖಾಂತರ ಇಂದಿನ ದಿನಮಾನದಲ್ಲಿ ಯಾವ ಯಾವ ರೀತಿಯ ಅಗತ್ಯತೆ ಇದೆ, ಗ್ರಾಮೀಣ ಭಾಗ ಇರ್ಬೋದು, ನಗರ ಇರ್ಬೋದು, ಜನಸಾಮಾನ್ಯರಿಗೆ ಯಾವ ರೀತಿಯ ನೋವನ್ನು, ಕಣ್ಣೀರನ್ನು ಒರೆಸಬೇಕು ಅಂತ ವಿಚಾರಗಳು, ಆ ಕಣ್ಣೀರನ್ನು ಒರೆಸ್ತಕ್ಕಂಥ ವ್ಯವಸ್ಥೆ ಸರ್ಕಾರ ಕೊಟ್ಟರು ಕೂಡ, ಕಾರ್ಯರೂಪಕ್ಕೆ ತಂದರೂ ಕೂಡ ಜವಾಬ್ದಾರಿ ತಮ್ಮದಾಗಿರುತ್ತೆ. ಅದನ್ನು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಮುಟ್ಟಿಸ್ತಕ್ಕಂಥ ವ್ಯವಸ್ಥೆಯನ್ನು ತಾವು ಮಾಡಬೇಕಾಗುತ್ತೆ.
ಕೊಂಡವರು ನಮ್ಮೆಲ್ಲರ ನೆಚ್ಚಿನ ನಾಯಕರು ಸನ್ಮಾನ್ಯ ಶಾಸಕರು ಶ್ರೀ ಭೀಮಣ್ಣ ಟಿ ನಾಯ್ಕರವರು. ಜನಪರ ಚಿಂತಕರು, ಪ್ರಗತಿಯ ಹರಿಕಾರರು, ಜನಾನುರಾಗಿಗಳು, ರೈತರ ಕಾರ್ಮಿಕರ ಏಳಿಗೆಗಾಗಿ ಶ್ರಮಿಸುತ್ತಾ ಡಾಕ್ಟರ್ ಗಜಾನನ್ ಭಟ್ ಆಡಳಿತಾಧಿಕಾರಿಗಳು ಇವರ ಇಪ್ಪತ್ನಾಲ್ಕನೇ ವಿಶ್ವ ಇವರು ಸೇರಿ ಇಂತಹ ಒಂದು
ಬಡ್ತಿ ಪಡೆದು ಎರಡ್ ಸಾವಿರದ ಇಪ್ಪತ್ತು ಪ್ರಶಸ್ತಿಯನ್ನ ನೀಡಿ ಅವರಿಗೆ ಸರಕಾರಿ ನೌಕರರು ನೌಕರ.
ಚಪ್ಪಾಳೆಯ ಮೂಲಕ ಸಾಧಕರಿಗೆ ಸವಿಘಳಿಗೆಯ ಸಂತಸವನ್ನ ನೀಡಬೇಕು ಅಂತ ಈ ಮೂಲಕ.
ಯೋಗಿಯಾಗಿ ದೇಶಕ್ಕೆ ಅನ್ನ ನೀಡುವ ಕಾಯಕವನ್ನು ಮಾಡುತ್ತಿರುವಿರಿ. ನೀವು ಅನ್ನ ಇದಕ್ಕೂ ಮೀರಿ.
ಒಂದಾಗಿದೆ. ಮಾನ್ಯ ರಾಜ್ಯಾಧ್ಯಕ್ಷರ ಪರಿಣಾಮಕಾರಿ ಹೋರಾಟದ ಮೂಲಕ ಒಂದು ದಿನದ ಮುಷ್ಕರವನ್ನು ಕೈಗೊಂಡು ಶೇಕಡ ಹದಿನೇಳರಷ್ಟು ಮಧ್ಯಂತರ ಪರಿಹಾರವನ್ನು ಪಡೆದುಕೊಳ್ಳುವಲ್ಲಿ ಯಶಸ್ವಿಯಾಗಿರುತ್ತೇವೆ. ಹಾಗೂ ಏಳನೇ ವೇತನ ಆಯೋಗದ ಶಿಫಾರಸುಗಳು ಕೂಡ ಶೀಘ್ರದಲ್ಲೇ ಪೂರ್ಣ ಪ್ರಮಾಣದಲ್ಲಿ ಈಡೇರಿಸುವ.
ಹೊಸ ವರ್ಷದ ಹೊಸ್ತಿಲಲ್ಲೇ ಸಿರ್ಸಿ ಪೊಲೀಸರು ಕಾರ್ಯಾಚರಣೆ ನಡೆಸಿ ಗಾಂಜಾ ಮಾರಾಟ ಮಾಡುತ್ತಿದ್ದ ಆರೋಪಿಯನ್ನು ಬಂಧಿಸಿ ಆರೋಪಿಯಿಂದ ಎಂಟು ಸಾವಿರ ರೂಪಾಯಿ ಬೆಲೆಯ ನೂರ ಎಪ್ಪತ್ತು ಗ್ರಾಂ ಗಾಂಜಾ ವಶಕ್ಕೆ ಪಡೆದುಕೊಂಡಿದ್ದಾರೆ. ಹಾನಗಲ್ ಮೂಲದ ಯುವಕ ಮೊಹಮ್ಮದ್ ಜಲಾನಿ ಅಬ್ದುಲ್ ರಶೀದ್ ಅಗಸರ ಸಿಕ್ಕಿಬಿದ್ದ ಆರೋಪಿಯಾಗಿದ್ದಾನೆ. ಪೊಲೀಸರು ದಾಸನಕೊಪ್ಪ ರಸ್ತೆ ಬೈಂಗಳೆ ಬಳಿ ಕಾರ್ಯಾಚರಣೆ ನಡೆಸಿ ಆರೋಪಿಯನ್ನು ಬಂಧಿಸಿದ್ದಾರೆ. ಡಿವೈಎಸ್ಪಿ ಗಣೇಶ್ ಕೆಎಲ್ ಮಾರ್ಗದರ್ಶನ, ಸಿಪಿಐ ರಾಮಚಂದ್ರ ನಾಯ್ಕ್ ನೇತೃತ್ವದಲ್ಲಿ ನಡೆದ ಕಾರ್ಯಾಚರಣೆಯಲ್ಲಿ ಪಿಎಸ್ಐ ಚಂದ್ರಕಲಾ ಪತ್ತರ್ ಹಾಗೂ ಸಿಬ್ಬಂದಿಗಳು ಪಾಲ್ಗೊಂಡಿದ್ದರು.
ರಾಜ್ಯ ಪ್ರಸಿದ್ಧ ಸಿರ್ಸಿಯ ನಾಡದೇವಿ ಶ್ರೀ ಮಾರಿಕಾಂಬಾ ದೇವಾಲಯದ ಮಾಜಿ ಅಧ್ಯಕ್ಷರಾಗಿದ್ದ ಜಿಎಂ ನಾಯ್ಕ್ ಇಂದು ನಿಧನರಾಗಿದ್ದಾರೆ. ಅವರು ಹತ್ತೊಂಬತ್ತು ನೂರ ತೊಂಬತ್ತೊಂದರಿಂದ ತೊಂಬತ್ತೈದರವರೆಗೆ ದೇವಾಲಯದ ಅಧ್ಯಕ್ಷರಾಗಿ ಭಕ್ತಕೋಟಿ ನಿಧಿ ಸಂಚಯನ ಆರಂಭಿಸಿದ ಮೇಲೆಯೇ ದೇವಾಲಯದಿಂದ ಸಾರ್ವಜನಿಕ ಅನ್ನ ಸಂತರ್ಪಣೆ ಕಾರ್ಯ ಆರಂಭವಾಗಿರುವುದನ್ನು ಇಲ್ಲಿ ಉಲ್ಲೇಖಿಸಬಹುದಾಗಿದೆ. ಜಿಎಂ ನಾಯ್ಕ್ ನಿಧನಕ್ಕೆ ಶಾಸಕ ಭೀಮಣ್ಣ ಟಿ ನಾಯ್ಕ್ ಸಂತಾಪ ವ್ಯಕ್ತಪಡಿಸಿ ಅವರು ಧಾರ್ಮಿಕ ಕ್ಷೇತ್ರಕ್ಕೆ ನೀಡಿದ ಸೇವೆಯನ್ನು ಸ್ಮರಿಸಿದ್ದಾರೆ. ಇದೇ ರೀತಿಯಾಗಿ ಮಾರಿಗುಡಿ ದೇವಾಲಯದ ಅಧ್ಯಕ್ಷ ರವಿ ನಾಯ್ಕ್, ಜೀವಜಲ ಕಾರ್ಯಪಡೆಯ ಅಧ್ಯಕ್ಷ ಶ್ರೀನಿವಾಸ್ ಹೆಬ್ಬಾರ್, ಜೆಡಿಎಸ್ ಮುಖಂಡ ಉಪೇಂದ್ರ ಪೈ, ಮಾಜಿ ಸ್ಪೀಕರ್ ವಿಶ್ವೇಶ್ವರ ಹೆಗಡೆ ಕಾಗೇರಿ ಅವರು ಹಾಗೂ ಅನೇಕ ಗಣ್ಯರು ಸಂತಾಪ ವ್ಯಕ್ತಪಡಿಸಿದ್ದಾರೆ. ಉತ್ತರ ಕನ್ನಡ ಜಿಲ್ಲೆಯ ಪ್ರತಿಷ್ಠಿತ ಶಿಕ್ಷಣ ಸಂಸ್ಥೆಯಾದ ಲಯನ್ಸ್ ಶಿಕ್ಷಣ ಸಂಸ್ಥೆಯಿಂದ doctor Bhaskar Swadi memorial Lions P U college ಆರಂಭ. ಇದು ಉತ್ತರ ಕನ್ನಡ ಜಿಲ್ಲೆಯಲ್ಲಿಯೇ ಮೊಟ್ಟ ಮೊದಲ ಇಂಟಿಗ್ರೇಟೆಡ್ ಪಿಯು ಕಾಲೇಜ್. ಈ ಕಾಲೇಜಿನ ವಿಶೇಷತೆಗಳು: ಗಣಕೀಕೃತ ವಿಶಾಲ ತರಗತಿ ಕೋಣೆಗಳು, ಸುಸಜ್ಜಿತ ಪ್ರಯೋಗಾಲಯಗಳು, ಸುವ್ಯವಸ್ಥಿತ ಗ್ರಂಥಾಲಯ, ವಿಶಾಲವಾದ ಆಟದ ಮೈದಾನ, ಸಿಸಿಟಿವಿ ಕಣ್ಗಾವಲು, ಟ್ವೆಂಟಿ ಫೋರ್ ಇಂಟು ಸೆವೆನ್ ಸುರಕ್ಷತಾ ವ್ಯವಸ್ಥೆ, ಅತ್ಯಾಧುನಿಕ ಶೌಚಾಲಯ, ಬೇಸ್ ರೊನಾನ್ಸ್ ಸಹಯೋಗದ ಪಠ್ಯಪೂರಕ ಅಧ್ಯಯನ ಸಾಮಗ್ರಿ, ಕೋರ್ಸ್ನ ಮೊದಲನೇ ದಿನದಿಂದಲೇ ನೆಟ್ ಮತ್ತು ಸೆಟ್ ತರಬೇತಿ, ಪಿಯು ನಂತರದ ವಿವಿಧ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಮಾಕ್ ಟೆಸ್ಟ್, ನಿರಂತರ ಮಾರ್ಗದರ್ಶನ, ವೈಯಕ್ತಿಕ ಕಾಳಜಿಯುಕ್ತ ಬೋಧನೆ, ಪಾಲಕರೊಂದಿಗೆ ನಿರಂತರ ಸಂಪರ್ಕ, ಪ್ರತಿ ವಾರಾಂತ್ಯಕ್ಕೆ ಪರೀಕ್ಷಾ ಫಲಿತಾಂಶದ ಆಧರಿಸಿ ಸಮಾಲೋಚನೆ, ಲಯನ್ಸ್ ಅನ್ನಪೂರ್ಣ ಮಧ್ಯಾಹ್ನ ಭೋಜನದ ವ್ಯವಸ್ಥೆ, ಅರ್ಹ ಪ್ರತಿಭಾನ್ವಿತ ವಿದ್ಯಾರ್ಥಿಗಳಿಗೆ ವೇತನದ ಸೌಲಭ್ಯ ಕೂಡ ಲಭ್ಯವಿರುತ್ತದೆ. ಪಾಲಕರೇ, ನಿಮ್ಮ ಮಕ್ಕಳ ಭವಿಷ್ಯದ ಶಿಕ್ಷಣಕ್ಕಾಗಿ ಇಂದೇ ಈ ಸೀಟನ್ನು ಕಾಯ್ದಿರಿಸಿಕೊಳ್ಳಿ. ಸ್ಥಳ ಲಯನ್ಸ್ ನಗರ, ಯಲ್ಲಾಪುರ ರಸ್ತೆ, Sirsi. Mobile number nine one four eight nine eight four three six seven ಮತ್ತು nine four eight two one eight nine three double five. ಗುಣಮಟ್ಟದ ಶಿಕ್ಷಣವೇ ನಮ್ಮ ಆದ್ಯತೆ. ದಿನಕಳೆದಂತೆ ಸರ್ಕಾರಿ ಶಾಲೆಯಲ್ಲಿ ಓದುವ ಮಕ್ಕಳ ಸಂಖ್ಯೆ ಕಡಿಮೆಯಾಗುತ್ತಿರುವುದು ಬೇಸರದ ಸಂಗತಿಯಾಗಿದೆ. ಸರ್ಕಾರದ ಸಂಬಳ ಪಡೆಯುವ ಸರ್ಕಾರಿ ನೌಕರರು ತಮ್ಮ ಮಕ್ಕಳನ್ನು ಸರ್ಕಾರಿ ಶಾಲೆಗಳಿಗೆ ಕಳುಹಿಸದೆ ಖಾಸಗಿ ಶಾಲೆಗಳಿಗೆ ಕಳುಹಿಸುವುದೇ ಇದಕ್ಕೆಲ್ಲ ಕಾರಣವಾಗಿದೆ. ಯಾವುದೇ ಸರ್ಕಾರದ ತರಬೇತಿ ಇಲ್ಲದ, ಸರ್ಕಾರದ ಪರೀಕ್ಷೆಯಲ್ಲಿ ತೇರ್ಗಡೆಯಾಗದ ಖಾಸಗಿ ಶಾಲೆಯಲ್ಲಿ ಶಿಕ್ಷಣ ಕಲಿಸುವವರ ಮುಂದೆ ಇವರ ಮಕ್ಕಳು ತಮ್ಮ ವಿದ್ಯಾಭ್ಯಾಸ ಹೇಗೆ ನಡೆಯುತ್ತಿದೆ ಎಂದು ಕೇಳುವುದು ಎಷ್ಟು ಸರಿ ಎಂದು ಯೋಚಿಸಬೇಕಾದ ವಿಷಯವಾಗಿದೆ ಎಂದು ಕ್ಯಾದಗಿ ಗ್ರಾಮ ಪಂಚಾಯತ್ ಅಧ್ಯಕ್ಷ ರಾಮಕೃಷ್ಣ ನಾಯ್ಕ್ ಹೇಳಿದರು. ಅವರು ತಾಲೂಕಿನ ವಂದಾನೆಯಲ್ಲಿ ನಡೆದ ಒಂದನೇ ಸರ್ಕಾರಿ ಪ್ರಾಥಮಿಕ ಶಾಲೆಯ ಶಾಲಾ ವಾರ್ಷಿಕೋತ್ಸವ ಸಮ್ಮೇಳನದ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದರು. ಶಾಲೆಯ ಸಭಾಭವನ ಹಾಗೂ ಹೆಚ್ಚಿನ ಕುಡಿಯುವ ನೀರಿನ ವ್ಯವಸ್ಥೆ, ಆಟದ ಮೈದಾನ ಮುಂತಾದ ಎಲ್ಲ ಅಭಿವೃದ್ಧಿ ಕೆಲಸಗಳಿಗೆ ಈಗಾಗಲೇ ರೂಪರೇಷೆ ರೆಡಿ ಮಾಡಿ ಕೆಲಸವನ್ನು ಪ್ರಾರಂಭಿಸಲಾಗುತ್ತದೆ. ಸಹಕಾರ ನೀಡಬೇಕೇ ಹೊರತು ತೊಂದರೆ ನೀಡಬಾರದು ಎಂದರು. ಪ್ರಸಕ್ತ ಸಾಲಿನಲ್ಲಿ ವಿವಿಧ ಸ್ಪರ್ಧೆ ಹಾಗೂ ಆಟೋಟಗಳಲ್ಲಿ ವಿಜೇತ ವಿದ್ಯಾರ್ಥಿಗಳಿಗೆ ಬಹುಮಾನ ವಿತರಿಸಲಾಯಿತು.
ಸ್ಥಾನಗಳನ್ನು ಪಡೆದು ತಾಲೂಕಾ ಮಟ್ಟದ ಕ್ರೀಡಾಕೂಟದಲ್ಲೂ ಭಾಗವಹಿಸಿದ್ದಾರೆ. ಕೇವಲ ನಾಲ್ಕು ಗೋಡೆ.
ಸೋಂದಾ ಸ್ವರ್ಣವಲ್ಲಿ ಮಹಾಸಂಸ್ಥಾನದ ಮಠಾಧೀಶ ಶ್ರೀ ಜಗದ್ಗುರು ಶಂಕರಾಚಾರ್ಯ ಶ್ರೀ ಗಂಗಾಧರೇಂದ್ರ ಸರಸ್ವತಿ ಮಹಾಸ್ವಾಮೀಜಿಗಳು ನೂತನ ಶಿಷ್ಯರ ಸ್ವೀಕಾರಕ್ಕೆ ತೀರ್ಮಾನಿಸಿ ನೇಮಕಗೊಳಿಸಿದ್ದಾರೆ. ಆಧ್ಯಾತ್ಮ, ಧಾರ್ಮಿಕ, ಸಮಾಜಮುಖಿ, ಶೈಕ್ಷಣಿಕ, ಪರಿಸರ ಸಂರಕ್ಷಣೆ, ಭಗವದ್ಗೀತಾ ಅಭಿಯಾನದಲ್ಲಿ ಮುಂಚೂಣಿಯಲ್ಲಿರುವ ಸ್ವರ್ಣವಲ್ಲಿ ಶ್ರೀಗಳ ಅಪೇಕ್ಷೆ ಹಾಗೂ ಸೂಚನೆಯಂತೆ ಕಳೆದ ಹಲವು ವರ್ಷಗಳಿಂದ ಶಿಷ್ಯರ ಹುಡುಕಾಟ ನಡೆದಿತ್ತು. ಜ್ಯೋತಿಷ್ಯರ ಸಲಹೆ ಸೂಚನೆ ಪಡೆದು ಯಲ್ಲಾಪುರ ತಾಲೂಕಿನ ಈರಾಪುರ ತಾಲೂಕಿನ ಗಂಗೆ ಮನೆಯ ವಿದ್ವಾನ್ ನಾಗರಾಜ್ ಭಟ್ ಅವರನ್ನು ಶ್ರೀಗಳ ಶಿಷ್ಯರಾಗಿ ಸ್ವೀಕರಿಸಲು ತೀರ್ಮಾನಿಸಲಾಗಿದೆ. ಸ್ವರ್ಣವಲ್ಲಿ ಮಠದಲ್ಲೇ ಕಳೆದ ಒಂದು ದಶಕಗಳಿಂದ ವೇದಾಧ್ಯಯನ ನಡೆಸಿ ಇದೀಗ ವೇದಾಂತ ಶಾಸ್ತ್ರ ಅಧ್ಯಯನ ಮಾಡುತ್ತಿರುವ ಇಪ್ಪತ್ಮೂರರ ವಯೋಮಾನದ ನಾಗರಾಜ್ ಭಟ್ ಅವರು ಗಣಪತಿ ಭಟ್ ಹಾಗೂ ಭುವನೇಶ್ವರಿಯವರ ಪ್ರಥಮ ಪುತ್ರರು. ನಾಗರಾಜ್ ಭಟ್ ಅವರನ್ನು ಶ್ರೀಗಳ ಶಿಷ್ಯರನ್ನಾಗಿ ಸ್ವೀಕರಿಸಲು ಕಳೆದ ಡಿಸೆಂಬರ್ ಇಪ್ಪತ್ತೈದರಂದು ನಡೆದ ಆಡಳಿತ ಮಂಡಳಿ ಸಭೆ ಕೂಡ ನಿರ್ಣಯಿಸಿ ಸಮ್ಮತಿಸಿದೆ. ಮೂಲತಃ ಈರಾಪುರ ಗಂಗೆ ಮನೆಯ ಕೃಷಿ ಕುಟುಂಬದ ನಾಗರಾಜ್ ಭಟ್ ಅವರಿಗೆ ಮೊದಲಿನಿಂದಲೂ ಆಧ್ಯಾತ್ಮದ ಆಸಕ್ತಿ ಇತ್ತು. ಸ್ವರ್ಣವಲ್ಲಿ ಮಠದಲ್ಲಿ ಅತ್ಯಂತ ಆಸೆಯಿಂದ ವೇದಾಧ್ಯಯನ, ವೇದಾಂತ ಶಾಸ್ತ್ರ ಅಧ್ಯಯನ ಮಾಡುತ್ತಿದ್ದು, ನಾಗರಾಜ್ ಭಟ್ ಅವರ ಕುಂಡಲಿಯನ್ನು ಮೂರು ಪ್ರಮುಖ ಜ್ಯೋತಿಷ್ಯ ರತ್ನರ ಮೂಲಕ ಪರಿಶೀಲಿಸಿ ಒಪ್ಪಿಗೆ ಪಡೆದು ನೇಮಕ ಮಾಡಲಾಗಿದೆ. ನಾಗರಾಜ್ ಭಟ್ ಅವರ ಸೋದರ ಉಡುಪಿಯಲ್ಲಿ ಜ್ಯೋತಿಷ್ಯ ಶಾಸ್ತ್ರ ಅಧ್ಯಯನ ನಡೆಸುತ್ತಿದ್ದಾರೆ. ಶಿಷ್ಯ ಸ್ವೀಕಾರದ ಕಾರ್ಯಕ್ರಮ ಮಾಘಶುದ್ಧ ತ್ರಯೋದಶಿ ಫೆಬ್ರವರಿ ಇಪ್ಪತ್ತೆರಡರಂದು ನಡೆಸಲು ತೀರ್ಮಾನಿಸಲಾಗಿದೆ ಎಂದು ಮಠದ ಆಡಳಿತ ಮಂಡಳಿಯ ಅಧ್ಯಕ್ಷ ವಿಎನ್ ಹೆಗಡೆ ಬೊಮ್ಮನಹಳ್ಳಿ ಪ್ರಕಟಣೆಯಲ್ಲಿ ತಿಳಿಸಿದ್ದಾರೆ. ಸಿರ್ಸಿಯ ಅನೇಕ ಸಾಂಸ್ಕೃತಿಕ ವೇದಿಕೆಯ ಪ್ರಾಯೋಜಕತ್ವದಲ್ಲಿ ಬೀಳೂರಿನ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನಲ್ಲಿ ಸ್ಪರ್ಧಾತ್ಮಕ ಪರೀಕ್ಷೆಗಾಗಿ ಓದುವ ಕ್ರಮದ ಕುರಿತು ಕಾರ್ಯಾಗಾರ ಆಯೋಜಿಸಲಾಯಿತು. ಭಾರತ ಸಂವಿಧಾನದ ಪೂರ್ವ ಪೀಠಿಕೆಯನ್ನು ಓದುವುದರ ಮೂಲಕ ಕಾರ್ಯಕ್ರಮದ ಉದ್ಘಾಟನೆ ಮಾಡಿ ಮಾತನಾಡಿದ ಸಿರ್ಸಿ ತಾಲೂಕಿನ ಕನ್ರಾಜೆ ಗ್ರಾಮದವರಾದ ಮಹೇಶ್ ಕೆಎಂ ವಕೀಲರು, ಗ್ರಾಮೀಣ ಭಾಗದ ಕಾಲೇಜಿನಲ್ಲಿ ಇಂತಹ ಕಾರ್ಯಕ್ರಮದ ಆಯೋಜನೆ ತೀರಾ ಅಗತ್ಯವಿದ್ದು, ಈ ಮಹತ್ವದ ಕೆಲಸದಲ್ಲಿ ತೊಡಗಿಸಿಕೊಂಡ ಸಿರ್ಸಿಯ ಅನೇಕ ಸಾಂಸ್ಕೃತಿಕ ವೇದಿಕೆ ಸಂಘಟನೆಗಳಲ್ಲಿ ನಾವೆಲ್ಲರೂ ಜೊತೆಯಾಗಿ ಇರುವುದು ಅವಶ್ಯ ಮತ್ತು ವಿದ್ಯಾರ್ಥಿಗಳು ಪ್ರಯೋಜನ ಪಡೆಯಬೇಕು ಎಂದರು. ಪ್ರಾಸ್ತಾವಿಕವಾಗಿ ಮಾತನಾಡಿದ ಅನೇಕ ವೇದಿಕೆಯ ಸಂಚಾಲಕರಾದ ಉಪನ್ಯಾಸಕ ಉಮೇಶ್ ನಾಯ್ಕ್, ನಮ್ಮ ವೇದಿಕೆಯ ಸಂಘಟನೆಯ ಸದಸ್ಯರು ಶಿಕ್ಷಣ ಸಂಸ್ಥೆಗಳ ಬಳಿಗೆ ಹೋಗಿ ಆ ಮಕ್ಕಳಿಗೆ ಇಂತಹ ಕಾರ್ಯಕ್ರಮಗಳನ್ನು ಸಂಘಟಿಸಲಿದೆ, ಆದ್ದರಿಂದ ಎಲ್ಲರ ಸಹಕಾರ ಕೋರುತ್ತೇವೆ ಎಂದರು.
ಭಾರತದ ಸಂವಿಧಾನ ಪ್ರಸ್ತಾವನೆ. ಭಾರತದ ಜನಗಳಾದ ನಾವು ಭಾರತವನ್ನು ಒಂದು ಸಾರ್ವಭೌಮ, ಸಮಾಜವಾದಿ, ಸರ್ವಧರ್ಮ ಸಮಭಾವದ ಪ್ರಜಾಸತ್ತಾತ್ಮಕ ಗಣರಾಜ್ಯವಾಗಿ ರಚಿಸಲು ಮತ್ತು ಅದರ ಸಮಸ್ತ ನಾಗರಿಕರಿಗೆ ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ನ್ಯಾಯ, ವಿಚಾರ, ಅಭಿವ್ಯಕ್ತಿ, ವಿಶ್ವಾಸ ವಿಶ್ವಾಸ ಧರ್ಮಶ್ರದ್ಧೆ ಮತ್ತು ಉಪಾಸನಾ ಸ್ವಾತಂತ್ರ್ಯ. ಆ ಹೆಸರೇ ಸೂಚಿಸ್ತದೆ ಅನೇಕ ಹೇಳ್ತಾ ಹೋದ್ರೆ ಅನೇಕ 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 ಅಂತ ಹೊಸತನವನ್ನ ತರ್ತಾ ಹೋಗುವಂಥದ್ದು, ಹೊಸತನವನ್ನ ಸೃಷ್ಟಿ ಮಾಡಿ ಹೊಸತನವನ್ನ ನಮ್ಮ ಮುಂದೆ ತಂದಿಡುವಂಥದ್ದೇ ಈ ಅನೇಕ ಸಾಂಸ್ಕೃತಿಕ ವೇದಿಕೆಯ ಕಾರ್ಯ ಅಂತಾನೆ ಹೇಳ್ಬೋದು.
ಬಹುಶಃ ಈಗ ಸರ್ ಒಂದಿಷ್ಟು ಕಾರ್ಯಕ್ರಮದ ಎಲ್ಲ ಚಾಕೋಟ್ ಇಲ್ಲೇ ಪ್ರಾರಂಭದಲ್ಲಿ ಅವರೆಲ್ಲ ವಿಷಯಗಳನ್ನು ಹೇಳಿದ್ದಾರೆ. ಅನೇಕ ಸಂಘಟನೆಯ ಕಾರ್ಯಕ್ರಮ ಏನು ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಅನೇಕ ರೀತಿಯ ಸಂತೋಷ ಇರ್ಬೋದು, ದುಃಖಗಳಿರ್ಬೋದು, ಅನಿವಾರ್ಯವಾಗಿ ಆಕಸ್ಮಿಕವಾಗಿ ಘಟನೆಗಳು ಬರ್ತವೆ. ಅವುಗಳನ್ನು ನಾವು ಎದುರಿಸ್ಕೊಳ್ಬೇಕು, ಮುಂದೆ ಜೀವನಕ್ಕೆ ನಾವು ಹೋಗ್ತಾ ಇರ್ಬೇಕಾಗ್ತದೆ.
ಆ ಉದ್ಯೋಗಗಳಲ್ಲಿ ಒಂದು ಖಾಸಗಿ ಕ್ಷೇತ್ರ, ಇನ್ನೊಂದು ಸರ್ಕಾರಿ ಕ್ಷೇತ್ರ. ಸರ್ಕಾರದ ಕ್ಷೇತ್ರದ ಉದ್ಯೋಗ ಬೇಕು ಅನ್ನುವವರು ಸ್ಪರ್ಧೆ ಮಾಡೇ ಹೋಗ್ಬೇಕು. ಈ ನೌಕರಿದಾರ ಎಲ್ಲರಿಗೂ ಗೊತ್ತು. ಸ್ಪರ್ಧೆ ಇಲ್ಲದೇನೆ, ಅಂದ್ರೆ ಸ್ಪರ್ಧಾತ್ಮಕ ಪರೀಕ್ಷೆ ಇಲ್ಲದೇನೆ ಅಲ್ಲಿ ನಮಗೆ ನೌಕರಿ ಹೋಗ್ಲಿಕ್ಕೆ ಅವಕಾಶವೇ ಇಲ್ಲ. ನೀವು ನೂರಕ್ಕೆ ನೂರು ತಗೊಂಡ್ರು ಕೂಡ ಯಾವ ಜಾಬ್ ಕೂಡ ಮಾರ್ಕ್ಸ್ ಮೇಲೆ ಇಲ್ಲ, ಅದು ಮೊದಲು ಗೊತ್ತಿರಲಿ, ಗೊತ್ತಾಯ್ತಾ? ಮಾರ್ಕ್ಸ್ ಮೇಲೆ ಯಾವ ಜಾಬ್ ಇಲ್ಲ. ನೀವು ರ್ಯಾಂಕ್ ಬಂದ್ರು ಜಾಬ್, ಗೌರ್ಮೆಂಟ್ ಜಾಬ್ ಮಾರ್ಕ್ಸ್ ಮೇಲೆ ಇಲ್ಲ. ಎಲ್ಲದಕ್ಕೂ ಕೂಡ ಸ್ಪರ್ಧಾತ್ಮಕ ಪರೀಕ್ಷೆ ಮಾಡಿದ್ದಾರೆ. ಮಾರ್ಕ್ಸ್ ಸ್ವಲ್ಪ ಕನ್ಸಿಡರ್ ಇದೆ. ಯಾವ್ದಕ್ಕಂತಂದ್ರೆ ಹೈಸ್ಕೂಲ್ ಟೀಚರ್ ಆಗುವಾಗ twenty percent, ten percent B ಎಗೆ, sorry twenty twenty percent B A, thirty percent, twenty percent B A, ten percent B Ed ಇದೆ. ಅದು ಬಿಟ್ರೆ ಮತ್ತೆ ಎಲ್ಲೆಲ್ಲೂ ಇಲ್ಲ, ಗೊತ್ತಾಯ್ತಾ? ಸೊ ಹಾಗಾಗಿ ಸ್ಪರ್ಧೆ ಇಲ್ಲದೇನೆ ಯಾವ ಉದ್ಯೋಗವನ್ನು ಕೂಡ ಪಡ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಅಷ್ಟೇ ಅಲ್ಲ, ಖಾಸಗಿ ಕ್ಷೇತ್ರಕ್ಕೂ ನೀವು ಸ್ಪರ್ಧೆ ಮಾಡಿಯೇ ಹೋಗಬೇಕು ಅಂತ ವ್ಯವಸ್ಥೆ ಇದೆ. ಸೊ ಹಾಗಾಗಿ ಕಲಿಯುವ ನಾವು ನೀವು ಎಲ್ಲರೂ ಕೂಡ ಸ್ಪರ್ಧೆಗೆ ಸಜ್ಜುಗೊಳ್ಳಬೇಕಾಗಿದೆ. ಆ ಸ್ಪರ್ಧೆ ಹೇಗೆ ನಡೀತದೆ ಅನ್ನೋದನ್ನ ನಿಮ್ಗೆ ಸ್ವಲ್ಪ ಬೇಸಿಕ್ ತಿಳಿಸೋದಕ್ಕೆ ನಾನು ಪ್ರಯತ್ನ ಮಾಡ್ತಿದ್ದೇನೆ. Next sir. ಹಾ, ಸ್ಪರ್ಧಾತ್ಮಕ ಪರೀಕ್ಷೆ ಅಂದ್ರೆ ಏನು ಗೊತ್ತಿದೆ, ಅದು ಸರ್ಕಾರ ಉದ್ಯೋಗ ಮಾಡ್ಲಿಕ್ಕೆ ನಾವು ನಮ್ಮ ಸಾಮರ್ಥ್ಯ, ನಮ್ಮ ಸಾಮರ್ಥ್ಯ ಎಷ್ಟು, ನಮ್ಮ ಅರ್ಹತೆ ಏನು ಅಂತ ತಿಳ್ಕೊಳ್ಳೋದಕ್ಕಾಗಿ ಒಂದು ಸ್ಪರ್ಧೆ ಮಾಡ್ತಾರೆ.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮುಂದಿನ ವಾರ್ತೆಗಳೊಂದಿಗೆ ಸಿಗೋಣ. ನಮಸ್ಕಾರ.